ಈಗಾಗಲೇ 12:42 ಆಗಿದೆ. ಬಸವಾದಿ ಶಿವಶರಣರನ್ನು ಮಂದಿರದಲ್ಲಿ ಸ್ಮರಿಸಿ, ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ದೇವನೂರು ಶಂಕರ್ ಅವರು ಸುಮಾರು 1 ಗಂಟೆ ಕಾಲ ಬಹಳ ಅರ್ಥಪೂರ್ಣವಾದಂಥ ಆಲೋಚನೆಗಳನ್ನು ಹೃದಯ ಮುಟ್ಟುವ ಹಾಗೆ, ತಟ್ಟುವ ಹಾಗೆ ನಮ್ಮ ಜೊತೆ ಹಂಚಿಕೊಂಡ್ರು. ಮಗುವಾಗಿ ಬೆಳೆದು ತಾರುಣ್ಯಕ್ಕೆ ಕಾಲಿಟ್ಟು ಕೊನೆಗೆ ಏನಾಗಬೇಕು ಅನ್ನೋದನ್ನು ಬಹಳ ಸೂಚ್ಯವಾಗಿ ಪ್ರಾರಂಭ ಮಾಡಿದರು ಅವರು. ಕೊನೆಗೆ ಆಗಬೇಕಾಗಿರುವಂಥದ್ದು ಬೆಳಕು, ಮಧ್ಯದಲ್ಲಿ ಆಗಬೇಕಾಗಿರುವಂಥದ್ದು ಸಾಧನೆ. ಈ ನೆಲೆಯಲ್ಲಿ ಮಗು ಮಗುವಾಗಿಯೇ ಬಾಳದೆ, ಮಗು ಕೇವಲ ಯುವಕನಾಗದೆ, ಮಗು ಕೇವಲ ಮುದುಕನಾಗದೆ ಸಾಧನೆಯ ಮೂಲಕ ಬೆಳಕಾಗಬೇಕು ಅನ್ನುವಂಥದ್ದು. 12ನೆಯ ಶತಮಾನದ ಎಲ್ಲ ಶರಣ ಶರಣೆಯರು ತಮ್ಮ ಸಾಧನೆಯ ಮೂಲಕ ಬೆಳಕಾದ ಕಾರಣಕ್ಕಾಗಿ ಆ ಸಂಸ್ಕೃತಿಯನ್ನು ಇವತ್ತು ಕೂಡ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಸಂಸ್ಕೃತಿ ತುಂಬ ಅರ್ಥಪೂರ್ಣವಾದಂಥ ಮಾತು. ಇರುವಂಥ ಸ್ಥಿತಿಯಿಂದ ಸ್ವಲ್ಪ ಸುಧಾರಣೆ ಆಗುವಂಥದ್ದು, ಮಾನವ ದೇವನಾಗುವಂಥದ್ದು, ಮಾನವ ಶರಣನಾಗುವಂಥದ್ದು, ಮಾನವ ಸಾಧಕನಾಗುವಂಥದ್ದು, ಮಾನವ ಮೃಗ ಆಗುವಂಥದ್ದಲ್ಲ, ದಾನವ ಆಗುವಂಥದ್ದಲ್ಲ, ದೆವ್ವ ಆಗುವಂಥದ್ದಲ್ಲ. ಈ ನೆಲೆಯಲ್ಲಿ ಮತ್ತೆ ಮತ್ತೆ ನಾವು ಶರಣರ ಬದುಕಿನ ಸುತ್ತ ಅವಲೋಕನ ಮಾಡುವಂಥ ಅಗತ್ಯ ತುಂಬ ಇದೆ. ಶರಣರು ಅಂದ ತಕ್ಷಣ ದೇವಲೋಕದಿಂದ ಭೂಲೋಕಕ್ಕೆ ಇಳಿದು ಬಂದಂಥವರಲ್ಲ, ನಮ್ಮ ನಿಮ್ಮ ಹಾಗೇನೆ ಸಾಮಾನ್ಯರಾಗಿ ಹುಟ್ಟಿ ಸಾಧನೆಯ ಮೂಲಕ ಸಿದ್ಧಿಯನ್ನು ಪಡೆದು ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವನ್ನು ಮಾಡಿದಂಥವ್ರು. ಹಾಗೆ ಮಾಡುವಾಗ ಸ್ವಾರ್ಥವನ್ನು ಬದಿಗಿಟ್ಟು, ಅಹಂಕಾರವನ್ನು ದೂರ ತಳ್ಳಿ, ವಿನಯವನ್ನು ತಮ್ಮ ಬದುಕಿನ ಬಂಡವಾಳ ಮಾಡಿಕೊಂಡಂಥವ್ರು.
ಇವತ್ತಿನ ದಿನಮಾನಗಳಲ್ಲಿ ಈ ಸ್ವಾರ್ಥ, ಅಹಂಕಾರ ಅತಿಯಾಗಿ ಹೆಡೆಯಾಡ್ತಾ ಇದೆ. ಯಾರಲ್ಲಿ ಅಂತ ಕೇಳಿದರೆ ಸಾಮಾನ್ಯನಿಂದ ಹಿಡಿದು ಅಸಾಮಾನ್ಯನವರೆಗೆ, ಮನೆಯಿಂದ ಹಿಡಿದು ಮಠದವರೆಗೆ, ಗ್ರಾಮ ಪಂಚಾಯಿತಿಯ ಸದಸ್ಯನಿಂದ ಹಿಡಿದು ಒಬ್ಬ ರಾಷ್ಟ್ರಾಧ್ಯಕ್ಷನವರೆಗೆ. ಹಾಗಾದರೆ ಬದಲಾವಣೆ ತರುವಂಥದ್ದು ಹೇಗೆ? ಬದಲಾವಣೆ ಹೊರಗಿನಿಂದ ಆಗುವಂಥದ್ದಲ್ಲ, ನಮ್ಮ ಒಳಗಡೆ ಆಗುವಂಥದ್ದು. ಮನಬರಿಯದ ಕಳ್ಳತನ ಇಲ್ಲ ಅಂತ ಹೇಳ್ತಾರೆ. ಬೇರೆಯವರಿಗೆ ಮನುಷ್ಯ ಸುಲಭವಾಗಿ ಟೋಪಿ ಹಾಕ್ಬೋದು, ಆದರೆ ತನಗೆ ತಾನೇ ಟೋಪಿ ಹಾಕ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ವಿಷಾದದ ಸಂಗತಿ ಅಂತಂದರೆ ಇವತ್ತು ಮನುಷ್ಯ ತನಗೂ ಟೋಪಿ ಹಾಕ್ಕೊಳ್ತಾನೆ, ಬೇರೆಯವ್ರಿಗೂ ಟೋಪಿ ಹಾಕ್ತಾನೆ. ಅದಕ್ಕೆ ಕಾರಣ ಏನು ಅಂತಂದರೆ ಆ ಸಂಸ್ಕೃತಿಯ ನೆಲೆಗಟ್ಟು ಅವನಿಗೆ ಇಲ್ಲದೇ ಇರುವಂಥದ್ದು. ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಎರಡಾಳಿನ ಭಾಷೆಯ ಕೇಳಿರಣ್ಣ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆಯ ಭಕ್ತನದು. ಸತ್ಯವೆಂಬ ಕೂರಲಗನೆ ತಳೆದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಇಲ್ಲಿ ನಿಜವಾದಂಥ ಶರಣ ಸಂಸ್ಕೃತಿಯನ್ನು ನಾವು ಕಾಣಬಹುದು. ಈ ವಿಶ್ವದಲ್ಲಿ ದೇವ ಮತ್ತು ಮಾನವ ಇವರ ನಡುವೆ ಸಮಾಲೋಚನೆ, ಸಂವಾದ ನಡೀತಾ ಇದೆ. ಆ ಸಂವಾದ ಏನು ಅಂತಂದರೆ, ನಿನ್ನನ್ನು ಕೊಲ್ತೇನೆ ಅಂತ ಹೇಳಿ ದೇವರು ಹೇಳಿದರೆ, ನಿನ್ನನ್ನು ಗೆಲ್ಲುತ್ತೇನೆ ಅಂತ ಭಕ್ತ ಹೇಳ್ತಾನಂತೆ. ಹಾಗಾದರೆ ಕೊನೆಗೆ ಗೆದ್ದವ್ರು ಯಾರು, ಸೋತವ್ರು ಯಾರು? ಈ ಪ್ರಶ್ನೆಗೆ ಬಸವಣ್ಣವರು ಉತ್ತರ ಕೊಡ್ತಾರೆ, ಭಕ್ತ ಗೆದ್ದ, ಭಗವಂತ ಸೋತ. ಭಕ್ತನ ಗೆಲುವಿಗೆ ಭಗವಂತನ ಸೋಲಿಗೆ ಕಾರಣ ಏನು ಅಂತಂದ್ರೆ ಸತ್ಯ ಅನ್ನುವಂಥ ಕೂರಲಗು. ಯಾರು ಆ ಸತ್ಯವನ್ನು ತನ್ನ ಬದುಕಿನ ಬಂಡವಾಳ ಮಾಡಿಕೊಳ್ತಾನೋ ಅವನು ಭಗವಂತನನ್ನು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಸತ್ಯವನ್ನು ಸಾಯಿಸಿ ಸುಳ್ಳಿನ ಮಹಡಿಯನ್ನು ಕಟ್ಟುವಂಥ ವಾತಾವರಣ ಮನೆಯಿಂದ ಮಠದವರೆಗೂ ನಡೀತಾ ಇದೆ. ಹೀಗಿದ್ದಾಗ ಶರಣ ಸಂಸ್ಕೃತಿಯನ್ನು ಎಷ್ಟರ ಮಟ್ಟಿಗೆ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬೋದು?
ನಾವು ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕಾಗಿದೆ. ಹಾಗಾಗಿನೇ ಬಸವಣ್ಣವರು ಆವಾಗಲೇ ಹೇಳಿದ್ದು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಅಂತ ಹೇಳಿದರು. ಯಾಕಪ್ಪ ಯಾವಾಗಲೂ ಇನ್ನೊಬ್ಬರ ದೋಷಗಳನ್ನೇ ಎತ್ತಿ ಹೇಳ್ತಾ ಇದ್ದೀರಿ? ಮೊದಲು ನಿಮ್ಮ ದೋಷಗಳು ಏನಿದಾವು ಅಂತ ಅಂತರಾವಲೋಕನವನ್ನು ಮಾಡಿಕೊಳ್ಳಿ. ವ್ಯಕ್ತಿ ಸರಿಯಾದರೆ ಸಮಾಜ ಸರಿಯಾಗುತ್ತೆ. ವ್ಯಕ್ತಿ ಸರಿಯಾಗದೇ ಇದ್ದರೆ ಸಮಾಜ ಹೇಗೆ ಸರಿಯಾಗ್ಲಿಕ್ಕೆ ಸಾಧ್ಯ? ನಿಮಗೆ ಒಂದು ಪ್ರಚಲಿತ ಕತೆ ಗೊತ್ತಿರ್ಬೋದು. ಒಂದು ಮಗು, ಅದಕ್ಕೆ ಭಾರತ ನಕ್ಷೆಯ ಪರಿಚಯ ಇಲ್ಲ. ಅವ್ರ ತಂದೆ ಅವತ್ತು ತಾನೇ ಹೊಸದಾಗಿ ಒಂದು ಭಾರತ ನಕ್ಷೆಯನ್ನು ಕೊಂಡ್ಕೊಂಡು ಬಂದಿರ್ತಾನೆ, ಟೇಬಲ್ ಮೇಲೆ ಇಟ್ಟಿರ್ತಾನೆ, ಒಳಗೆಲ್ಲೋ ಹೋಗ್ತಾನೆ ತಂದೆ. ಮಗು ಬಂದಿದ್ದು ಅದನ್ನು ಪರ ಪರ 4 ತುಂಡು ಮಾಡಿ ಹರಿದು ಹಾಕಿಬಿಡುತ್ತೆ. ತಂದೆ ಬಂದು ನೋಡಿದಾಗ ತುಂಬ ಸಿಟ್ಟು ಬರುತ್ತೆ ಮಗನ ಮೇಲೆ. ನೋಡು, ಇದು ಮೊದಲು ಹೇಗಿತ್ತೋ ಹಾಗೆ ನೀನು ಮಾಡಬೇಕು, ಹಾಗಿದ್ರೆ ನಿನಗಿವತ್ತು ಪ್ರಸಾದದ ವ್ಯವಸ್ಥೆ ಇರುತ್ತೆ, ಇಲ್ಲದ್ರೆ ಇಲ್ಲ. ಸರಿ, ಅದಕ್ಕೊಂದು 5 ನಿಮಿಷ ವೇಳೆಯನ್ನು ಕೊಡ್ತಾನೆ. 5 ನಿಮಿಷದೊಳಗಾಗಿನೇ ಆ ಮಗು ಭಾರತದ ನಕ್ಷೆ ಹೇಗಿದೆಯೋ ಹಾಗೆ ತೋರಿಸ್ತಾ ಇದೆ ತಂದೆಗೆ. ಆಶ್ಚರ್ಯ, ಭಾರತದ ನಕ್ಷೆ ಪರಿಚಯವೇ ಈ ಮಗುಗಿಲ್ಲ, ಎಷ್ಟು ಚೆನ್ನಾಗಿ ಜೋಡಿಸ್ತಲ್ಲ, ಹೇಗೆ ಜೋಡಿಸ್ತಿ? ಅದಕ್ಕೆ ಆ ಹುಡುಗ ಹೇಳ್ತಾನೆ, ಅದೇನು ದೊಡ್ಡದಪ್ಪ, ಅದರ ಹಿಂದೆ ಒಂದು ಮನುಷ್ಯನ ಚಿತ್ರ ಇತ್ತು, ನನಗೆ ಗೊತ್ತಿತ್ತು ಮನುಷ್ಯನ ಕಾಲೆಲ್ಲಿರ್ತವು, ಕೈಯಲ್ಲಿರ್ತವು, ತಲೆಯಲ್ಲಿರುತ್ತೆ ಅಂತ. ಅದನ್ನು ಸರಿಯಾಗಿ ಜೋಡಿಸ್ದೆ, ಭಾರತ ಸರಿಯಾಯಿತು. ಇದು ತುಂಬ ಸಾಂಕೇತಿಕವಾದಂಥ ಕಥೆ. ಮನುಷ್ಯ ಸರಿಯಾದರೆ ಭಾರತ ಅಥವಾ ವಿಶ್ವ ಸರಿಯಾಗುತ್ತೆ. ಹೀಗೆ ಮನುಷ್ಯನನ್ನು ಸರಿ ಮಾಡುವಂಥ ಕಾರ್ಯ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಬಸವ ಕಲ್ಯಾಣದಲ್ಲಿ ನಡೆಯಿತು. ಅಲ್ಲಿ ಬಂದಂಥವರೆಲ್ಲರೂ ಕೂಡ ಅತ್ಯಂತ ತಳ ಸಮುದಾಯದಿಂದ ಮೇಲೆ ಬಂದಂಥ ಜನ. ಬಹುಶಃ ಅವರಿಗೆ ಅನೇಕರಿಗೆ ಅಕ್ಷರ ಜ್ಞಾನದ ಅರಿವು ಕೂಡ ಇಲ್ಲದೇ ಇರ್ಬೋದು.
ಆದರೆ ಅನುಭವ ಮಂಟಪದ ಶರಣರ ಸಂವಾದದಲ್ಲಿ ಭಾಗವಹಿಸಿ ಅವರು ಅಕ್ಷರದ ಅರಿವನ್ನು ಪಡೆದರು. ಆ ಅರಿವನ್ನು ಅಕ್ಷರವಾಗಿ ವಚನಗಳ ಮೂಲಕ ವ್ಯಕ್ತಪಡಿಸಿದರು. ಒಬ್ಬ ಸೂಳೆ ಸಂಕವ್ವೆ ವೇಶ್ಯಾವೃತ್ತಿಯನ್ನು ಅವಲಂಬಿಸಿದಂಥವಳು, ಅವಳು ಒಬ್ಬ ಶರಣೆಯಾಗಿ ವಚನವನ್ನು ರಚನೆ ಮಾಡ್ತಾಳೆ. ಒಬ್ಬ ಸತ್ಯಕ್ಕ ಬೀದಿಯ ಕಸಗುಡಿಸುವಂಥ ಕೆಳವರ್ಗದ ಹೆಣ್ಣುಮಗಳು, ಅವಳು ಕೂಡ ವಚನವನ್ನು ಬರೀತಾಳೆ. ಆಕೆಯ ಪ್ರಮಾಣ ಎಷ್ಟು ಚೆನ್ನಾಗಿದೆ, ಲಂಚ ವಂಚನೆಗೆ ಕೈಯಾನದ ಭಾಷೆ, ಇದು ಶರಣ ಸಂಸ್ಕೃತಿ. ನಾನು ಲಂಚ ವಂಚನೆಗೆ ಕೈಯನ್ನು ಒಡ್ಡೋದಿಲ್ಲ, ಇದು ನನ್ನ ಭಾಷೆ ಪ್ರಮಾಣ ಅಂತ ಹೇಳ್ತಾಳೆ. ನಾನು ಬೀದಿಯಲ್ಲಿ ಕಸ ಹೊಡೆಯುವಾಗ ಅಲ್ಲೇನಾದರೂ ಹೊನ್ನು ವಸ್ತ್ರ ಇತ್ಯಾದಿ ಬಿದ್ದಿದ್ರೆ ಕೈ ಮುಟ್ಟಿ ಎತ್ತೋದಿಲ್ಲ, ಬದಲಾಗಿ ಅದು ಒಂದು ಕಸ ಅಂತ ಹೇಳಿ ಗುಡಿಸಿ ಹಾಕಿಬಿಡ್ತೀನಿ. ಯಾಕೆ ಅಂತಂದರೆ ನಾನು ಈ ಕಸ ಗುಡಿಸ್ಲಿಕ್ಕೆ ನನಗೆ ಎಷ್ಟೋ ಒಂದು ವೇತನ ಸಿಗುತ್ತೆ. ಆ ವೇತನದಿಂದ ನಾನು ಹೊಟ್ಟೆ ತುಂಬುವಾಗ ಪರರ ವಸ್ತುವಿನ ಮೇಲೆ ನಾನು ಯಾಕೆ ಕಣ್ಣು ಹಾಕಲಿ, ಕೈ ಹಾಕಲಿ? ಈ ಎಚ್ಚರ, ಈ ಸಂಸ್ಕೃತಿ ಇವತ್ತು ಪ್ರತಿಯೊಬ್ಬ ಪ್ರಜೆಗಳಿಗೂ ಬಂದಿದ್ರೆ ಈ ನಾಡು ಎಂದೋ ಕಲ್ಯಾಣ ನಾಡಾಗ್ತಾ ಇತ್ತು. ಹಾಗಾಗಿ ನಾವು ಇವತ್ತು ತುರ್ತಾಗಿ ಮಾಡಬೇಕಾಗಿರೋದು ಏನು ಅಂತಂದರೆ, ವಚನ ಸಂಸ್ಕೃತಿಯ ಪರಿಚಯವನ್ನಾದರೂ ಮೊದಲು ನಮ್ಮ ಮಕ್ಕಳಿಗೆ ಮಾಡಿಕೊಡ್ಬೇಕಾಗಿದೆ. ಬರೀ ಹಿರಿಯ ತಲೆಗಳಿಗೆ ಮಾಡಿಕೊಡುವಂಥದ್ದಲ್ಲ. ಹಿರಿಯರು ಈಗಾಗಲೇ ಒಳ್ಳೇದೋ ಕೆಟ್ಟದ್ದೋ ಕಲ್ತು ಬಿಟ್ಟಿದ್ದಾರೆ, ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ತುಂಬ ಕಷ್ಟ. ಆದರೆ ಮಕ್ಕಳಿದಾರಲ್ಲ, ಅವ್ರಿಗೆ ಏನು ಬೇಕಾದರೂ ನಾವು ಕಲಿಸ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಮ್ಮ ಹಿರಿಯ ಗುರುಗಳು ಈ ಸಮಾಜದಲ್ಲಿರುವಂಥ ಜನರನ್ನ ಮೂರು ರೀತಿ ವರ್ಗೀಕರಣ ಮಾಡ್ತಾ ಇದ್ರು. ತುಂಬಿದ ಚೀಲ, ತೂತಿದ್ದ ಚೀಲ, ಖಾಲಿ ಚೀಲ. ತುಂಬಿದ ಚೀಲ ಅಂತಂದರೆ ಈಗ ನಾವೆಲ್ಲ ಆ ವಯಸ್ಸಿಗೆ ಸೇರಿಬಿಟ್ಟಿದ್ದೀವಿ, 50 ವರ್ಷಗಳ ಮೇಲೆ ದಾಟಿದಂಥವ್ರು. ಒಳ್ಳೆಯದೋ ಕೆಟ್ಟದ್ದೋ ನಾವು ತುಂಬ್ಕೊಂಡ್ಬಿಟ್ಟಿದ್ದೀವಿ, ಹೊಸದಾಗಿ ಇನ್ನೇನು ನಮ್ಮಲ್ಲಿ ತುಂಬಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಈ ಚೀಲದ ಗೊಡವೆ ಬೇಡ, ದೂರ ಇಟ್ಬಿಡಿ ಅಂತ ಹೇಳ್ತಾರೆ. ಎರಡನೇದು ತೂತಿದ್ದ ಚೀಲ. ನಮ್ಮ ತರುಣ ತರುಣಿಯರು, ಅವರಲ್ಲಿ ಭಾಳ ಉತ್ಸಾಹ ಇದೆ, ಆದರೆ ಆ ಚೀಲ ತೂತು ಬಿದ್ದು ಬಿಟ್ಟಿದೆ. ಏನಾದರೂ ತುಂಬಿದ್ರಿಗೆ ಕೆಳಗಡೆ ಸೋರಿ ಹೋಗುತ್ತೆ. ಈಗ ಆ ಚೀಲವನ್ನು ಹೊಲಿಯುವಂಥ ವ್ಯವಧಾನ ಕೂಡ ಇಲ್ಲ, ಹಾಗಾಗಿ ಅವ್ರನ್ನೂ ಸ್ವಲ್ಪ ದೂರ ಇಟ್ಬಿಡಿ. ಆದರೆ ಮಕ್ಕಳಿದಾರಲ್ಲ, ಅವರು ಈಗ ತಾನೇ ಫ್ಯಾಕ್ಟ್ರಿಯಿಂದ ಬಂದಿರುವಂಥ ಹೊಸ ಚೀಲ, ಆ ಚೀಲದಲ್ಲಿ ನೀವು ಏನಾದರೂ ತುಂಬೋದು, ತುಂಬಿಸಿಕೊಳ್ಳುವಂಥ ಸಾಮರ್ಥ್ಯ ಚೀಲಕ್ಕಿದೆ. ತುಂಬುವ ವ್ಯಕ್ತಿ ವಿವೇಕಿಯಾಗಿರಬೇಕು. ಏನನ್ನ ತುಂಬಿದರೆ ಈ ಚೀಲದ ಮೌಲ್ಯ ಹೆಚ್ಚಾಗುತ್ತೆ ಅನ್ನೋದನ್ನು ಅವನು ಅರ್ಥ ಮಾಡಿಕೊಂಡು ಅಂಥದನ್ನು ಆ ಚೀಲದಲ್ಲಿ ತುಂಬಿದರೆ ಆ ಚೀಲದ ಮೌಲ್ಯ ಹೆಚ್ಚುತ್ತಾ ಹೋಗುತ್ತೆ. ಹಾಗೆ ಇವತ್ತು ವಚನ ಸಾಹಿತ್ಯ ಅನ್ನುವಂಥ ಅಮೂಲ್ಯ ಸಂಪತ್ತನ್ನು ನಮ್ಮ ಮಕ್ಕಳ ತಲೆಯಲ್ಲಿ ತುಂಬುವಂಥ ಕಾರ್ಯ ಮನೆಯಿಂದ ಹಿಡಿದು ಮಠದವರೆಗೆ ನಡಿಬೇಕಾಗಿದೆ. ನಾಡಿನ ಸಾಮಾನ್ಯ ಗ್ರಾಮದಿಂದ ಹಿಡಿದು ದೆಹಲಿವರೆಗೂ ನಡಿಬೇಕಾಗಿದೆ. ಆಗ ಈ ಶರಣ ಸಂಸ್ಕೃತಿಯನ್ನು ತುಂಬ ಪರಿಣಾಮಕಾರಿಯಾಗಿ ಜನಮನಕ್ಕೆ ಅಳವಡಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಬಸವಣ್ಣವರು ಹೇಳಿದರು, ಶಂಕರ ಅವರು ಅದನ್ನು ಪ್ರಸ್ತಾಪ ಮಾಡಿದರು, ಇವನಾರವ ಇವನಾರವ ಅಂತ ಹೇಳಿಲ್ಲ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿದರು. ಎಲ್ಲರನ್ನೂ ಅಪ್ಪಿಕೊಳ್ಳುವಂಥ ಕಾರ್ಯ ಅವತ್ತು ನಡೀತು. ಆದರೂ ಬಹಳ ಜನ ಬಸವಣ್ಣವರನ್ನು ಇನ್ನೂ ಬ್ರಾಹ್ಮಣರನ್ನಾಗಿಯೇ ನೋಡುವಂಥ ಕಾಕದೃಷ್ಟಿ ಇತ್ತು ಅಂತ ಕಾಣುತ್ತೆ. ಆಗ ಬಸವಣ್ಣವರು ಹೇಳ್ತಾರೆ, ಮಾದಾರ ಚೆನ್ನಯ್ಯನ ಮಗನ ಮನೆಯ ದಾಸಿಯ ಮಗನು, ಡೋಹರ ಕಕ್ಕಯ್ಯನ ಮನೆಯ ದಾಸಿಯ ಮಗಳು ಬೆರಣಿಗೆ ಹೋಗಿ ಸಂಗವ ಮಾಡಿದರು. ನೋಡಿ, ಆ ಮಾತುಗಳನ್ನು ನೀವು ಗಮನಿಸಬೇಕು. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ ಇಬ್ಬರು ಕೂಡ ತಳ ಸಮುದಾಯದವರು. ಅಂಥವ್ರ ಮನೆಯಲ್ಲಿ ಸೇವೆಯನ್ನು ಸಲ್ಲಿಸುವಂಥ ದಾಸ ದಾಸಿಯರು ಮೇಲ್ವರ್ಗದವರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥವರ ಮಗ ಮತ್ತು ಮಗಳು ಮದುವೆ ಆದಂಥವರಲ್ಲ, ಎಲ್ಲೋ ಹೋಗಿದ್ರು ಕುಳ್ಳಾಯಲಿಕ್ಕೆ, ದೇಹದ ಸಂಪರ್ಕವನ್ನು ಮಾಡಿದರು. ಆ ಸಂಪರ್ಕದಿಂದ ಹುಟ್ಟಿದ ಮಗ ನಾನು ಅಂತ ಹೇಳಿ ತನ್ನ ಮಾನಸಿಕ ಹುಟ್ಟನ್ನು ಬಸವಣ್ಣವರು ಕಲ್ಪಿಸಿಕೊಳ್ತಾರೆ. ಹೀಗೆ ಕಲ್ಪಿಸಿಕೊಳ್ಳುವ ಮೂಲಕ ನಾನು ಶ್ರೇಷ್ಠ ಆಗಿದ್ದು ಹುಟ್ಟಿನಿಂದ ಅಲ್ಲಪ್ಪ, ಬದುಕಿನಿಂದ ಶ್ರೇಷ್ಠ ಆಗಬೇಕು. ಹುಟ್ಟು ಎಲ್ಲದೂ ಒಂದೇ ರೀತಿ ಇದೆ. ಒಬ್ಬ ಕಿವಿಯಲ್ಲಿ ಹುಟ್ಟಿಲ್ಲ, ಇನ್ನೊಬ್ಬ ಇನ್ನೊಂದು ಹತ್ರ ಹುಟ್ಟಿಲ್ಲ. ಹುಟ್ಟಿನ ಗುಟ್ಟು ಒಂದೇ ರೀತಿ ಇರುವಾಗ ಯಾಕೆ ನೀವು ಜಾತಿ ಭೇದವನ್ನು ಮಾಡ್ತಾ ಇದ್ದೀರಿ? ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಕುಲವೊಂದೇ ಶೌಚಾಚಮನಕ್ಕೆ. ನೋಡಿ, ಆ ಮಾತುಗಳನ್ನು ಸ್ವಲ್ಪ ನೀವು ಮೆಲುಕು ಹಾಕ್ಬೋದು.
ಈ ಭೂಮಿಗೆ ಜಾತಿ ಇದೆಯಾ? ನೀರಿಗೆ ಜಾತಿ ಇದೆಯಾ? ಗಾಳಿಗೆ ಜಾತಿ ಇದೆಯಾ? ಬೆಳಕಿಗೆ ಜಾತಿ ಇದೆಯಾ? ಇವುಗಳಿಗೆ ಇಲ್ಲ ಅಂತಂದ್ರೆ ನೀವು ಯಾಕಪ್ಪ ಜಾತಿ ಭೇದವನ್ನು ಮಾಡ್ತೀರಿ? ಆ ಜಾತಿ ಭೇದದಿಂದ ಹೊರಗೆ ಬನ್ನಿ ಅನ್ನುವಂಥ ಎಚ್ಚರಿಕೆಯನ್ನು ಬಸವಣ್ಣವರು ಕೊಟ್ಟರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಒತ್ತು ಕೊಟ್ಟದ್ದು ದಯೆಗೆ. ಇವತ್ತು ದಯಾಹೀನರಾಗಿ ವರ್ತನೆ ಮಾಡೋದನ್ನು ಎಲ್ಲ ಕಡೆ ಗುರುತಿಸ್ತಾ ಇದ್ದೇವೆ. ಆದರೆ ಬಸವಣ್ಣವರು ಆ ಕಾಲದಲ್ಲೇ ಹೇಳಿದರು, ದಯವಿಲ್ಲದ ಧರ್ಮ ಅದೇ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಈ ದಯೆ ಅನ್ನುವಂಥದ್ದು ಕೇವಲ ಮಾನವರ ಬಗ್ಗೆ ಅಷ್ಟೇ ಅಲ್ಲ, ಜಗತ್ತಿನಲ್ಲಿರುವಂಥ ಎಲ್ಲ ಜೀವಜಂತುಗಳ ಬಗ್ಗೆ ಆ ದಯಾಭಾವ ಇರಬೇಕು, ಆ ಕರುಣೆ ಇರಬೇಕು, ಆ ಪ್ರೇಮ ಇರಬೇಕು. ಬಹುಶಃ ಅಂಥ ಕರುಣೆ ಪ್ರೇಮ ಇದ್ದ ಕಾರಣಕ್ಕಾಗಿಯೇ ಒಬ್ಬ ಕಳ್ಳನನ್ನೂ ಕೂಡ ಸಂಗಮನಾಥ ಅಂತ ಗುರುತಿಸಲಿಕ್ಕೆ ಸಾಧ್ಯ ಆಯಿತು. ನಿಮಗೆ ಗೊತ್ತಿದೆ, ಬಸವಣ್ಣವರು ಸಂಗ್ರಹ ಪ್ರವೃತ್ತಿಯಿಂದ ಸಂಪೂರ್ಣ ದೂರ ಇದ್ದಂಥವ್ರು. ಹೊನ್ನಿನೊಳಗೊಂದೊರೆಯ, ವಸ್ತ್ರದೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ತಲೆದಂಡ ಅಂತ ಹೇಳಿದಂಥವ್ರು. ಆದರೆ ಕಳ್ಳ ಅವ್ರ ಮನೆಗೆ ಕನ್ನ ಹಾಕಕ್ಕೆ ಬರ್ತಾನೆ. ಅವರ ಪತ್ನಿಯ ಕಿವಿಯಲ್ಲಿರುವಂಥ ಓಲೆಗೆ ಕೈ ಹಾಕ್ತಾನೆ. ಹಾಗೆ ಕೈ ಹಾಕಿದ ತಕ್ಷಣ ತಾಯಿ ಅಯ್ಯೋ ಕಳ್ಳ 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 ಅಂತ ಚೀರ್ಕೊಳ್ತಾಳೆ. ಬಸವಣ್ಣವರು ಎದ್ದು ನೋಡ್ತಾರೆ, ಅವ್ರಿಗೆ ತುಂಬ ವೇದನೆ ಆಗುತ್ತೆ. ಹೇಳ್ತಾರೆ ಪತ್ನಿಗೆ, ಅಯ್ಯೋ ಎನ್ನಯ್ಯನ ಕೈ ನೊಂದಿತ್ತು, ತೆಗೆದುಕೊಡ, ಅಲ್ಲಿ ಚಾಂಡಾಲ ಗಿತ್ತಿ ಇದೆ, ಅದನ್ನು ಬೇರೆಯವರು ಬೆಂಡೋಲೆಯ ಕಿತ್ತು ಅಂತ ಹೇಳ್ತಾರೆ. ಬಹುಶಃ ಅದೇ ಬಹಳ ಅರ್ಥಪೂರ್ಣವಾದದ್ದು. ತೆಗೆದುಕೊಡ ಬೆಂಡೋಲೆ ಅಂತ, ಕಿತ್ತು ಅಂತ. ನೀನು ಇಷ್ಟೊಂದು ಸಂಗ್ರಹ ಮಾಡ್ಕೊಂಡಿದೀಯ ಅನ್ನೋ ಕಾರಣಕ್ಕೆ ಅವನು ಬಂದ, ನಿನ್ನ ಹತ್ರ ಏನು ಇಲ್ದಿದ್ರೆ ಅವನು ಯಾಕೆ ಬರ್ತಿದ್ದ? ಅವನಿಗೆ ಅದರ ಅಗತ್ಯ ಇದೆ, ಬಿಚ್ಚಿಕೊಟ್ಟು ಬಿಡು ಅಂತ ಹೇಳ್ತಾನೆ. ಅಂದರೆ ಒಬ್ಬ ಕಳ್ಳನನ್ನು ಕೂಡ ಪರಿವರ್ತನೆ ಮಾಡುವಂಥ ಪರಿಣಾಮ ಬಸವಣ್ಣವರು. ಇನ್ನೂ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ ಅನೇಕ ಗೋವುಗಳಿದ್ವಲ್ಲ, ಗೋವಳಿಗರು ಬಂದು ಹೇಳ್ತಾರೆ, ರಾತ್ರಿ ಕಳ್ಳರೆಲ್ಲ ಗೋವುಗಳನ್ನು ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಸವಣ್ಣವ್ರು ತಕ್ಷಣ ಹೇಳೋವಂಥದ್ದು, ಅವುಗಳ ಜೊತೆಗೆ ಆ ಕರುಗಳು ಹೋಗಿದಾವೋ ಇಲ್ವೋ? ಇಲ್ಲ, ಕರುಗಳು ಇಲ್ಲೇ ಅದಾವು. ಅಯ್ಯೋ ಪಾಪ, ನೊಂದ್ಕೋಬಾರ್ದು, ಆ ಕರುಗಳನ್ನು ಮೊದಲು ಬಿಟ್ಟು ಕಳಿಸ್ರಿ. ಇದು ಒಬ್ಬ ವ್ಯಕ್ತಿಯ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ರೀತಿ. ಹಾಗೆ ಪರಿವರ್ತನೆ ಮಾಡುವ ಮೂಲಕವೇ ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಅಸಾಮಾನ್ಯ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಯಿತು.
ಅದರ ಪರಿಣಾಮ ಎಷ್ಟು ವ್ಯಾಪಕವಾಗಿ ಹಬ್ಬಿತ್ತು ಅಂತಂದರೆ, ದೂರದ ಕಾಶ್ಮೀರದಿಂದ ಮಹಾದೇವ ಭೂಪಾಲ ಅನ್ನುವಂಥ ಒಬ್ಬ ರಾಜ ಇಲ್ಲಿ ಬರ್ತಾನೆ. ರಾಜ ಬಂದಿದ್ದಾನೆ ಅಂತ ಹೇಳಿ ಕಲ್ಯಾಣದಲ್ಲಿ ಗೌರವಿಸೋದಿಲ್ಲ. ಕಲ್ಯಾಣದಲ್ಲಿ ನಿಜವಾದ ಗೌರವ ಯಾರಿಗೆ ಅಂತಂದರೆ ಕಾಯಕಶೀಲರಿಗೆ ಮಾತ್ರ ಅಲ್ಲಿ ಗೌರವ. ರಾಜ ಏನು ಕಾಯಕ ಮಾಡಬೇಕು? ಕೈಗೊಂದಾಳು ಕಾಲಿಗೊಂದಾಳು, ವೈಭವದ ಜೀವನ. ಆದರೆ ಕಟ್ಟಿಗೆ ಕಡಿದು ಮಾರುವಂಥ ಕಾಯಕವನ್ನು ರಾಜ ಸ್ವೀಕಾರ ಮಾಡ್ತಾನೆ. ಹಾಗಾಗಿನೇ ಮಹಾದೇವ ಭೂಪಾಲ ಹೋಗಿ ಮೋಳಿಗೆ ಮಾರಯ್ಯ ಅಂತ ಹೊಸ ಹೆಸರನ್ನು ಪಡ್ಕೊಳ್ತಾನೆ. ಆ ಮಾರಯ್ಯನವರು ಅಲ್ಲಿಂದ ಇಲ್ಲಿ ಬರಬೇಕು ಅಂದರೆ ಬಸವಣ್ಣವರ ವ್ಯಕ್ತಿತ್ವ ಹೇಗೆ ಅವರನ್ನು ಆಕರ್ಷಣೆ ಮಾಡಿರಬೇಕು ಅನ್ನೋದನ್ನು ಗಮನಿಸಬೇಕು. ಇಲ್ಲಿಗೆ ಬಂದ ಮೇಲೆ ತಾನೂ ಬಸವಣ್ಣನವರ ಹಾಗೆ ಬದುಕಬೇಕು ಅಂತ ಆಲೋಚನೆ ಮಾಡ್ತಾರೆ ಅವರು. ಮಾರಯ್ಯನ ಮನೆಯ ಅಂಬಲಿಯ ರುಚಿಗೆ ಮಾರು ಹೋಗದೇ ಇರುವಂಥವರೇ ವಿರಳ. ಎಲ್ಲರೂ ಬಂದು ಬಂದು ಮಹಾಮನೆಯ ಅಂಬಲಿಗಿಂತ ಮಾರಯ್ಯನ ಮನೆಯ ಅಂಬಲಿ ರುಚಿಯಾಗಿತ್ತು ಅಂತ ಹೇಳ್ತಾರೆ. ಆಗ ಬಸವಣ್ಣ ಒಂದು ಸಾರಿ ನಾನು ಮಾರಯ್ಯನವ್ರ ಮನೆಯ ಅಂಬಲಿಯ ರುಚಿಯನ್ನು ಸವಿಬೇಕು ಅಂತ ಬರ್ತಾರಂತೆ. ಎರಡು ಅರ್ಥದಲ್ಲಿ ಬರ್ತಾರೆ ಅಂತ ಹೇಳ್ತಾರೆ. ಒಂದು, ಮಾರಯ್ಯ ಪಾಪ ರಾಜನಾಗಿದ್ದಂಥವ್ರು ಈ ಕಟ್ಟಿಗೆ ಕಡಿದು ಮಾರ್ತಾ ಇದ್ದಾರೆ, ಅವ್ರ ಜೀವನಕ್ಕೆ ತುಂಬ ತೊಂದರೆ ಆಗಿರೋದು, ಏನಾದರೂ ಒಂದಿಷ್ಟು ಅವ್ರಿಗೆ ಕೊಟ್ಟು ಬರೋಣ ಅನ್ನೋದು ಒಂದು. ಅಥವಾ ಇವರಿನ್ನೂ ಆಸೆಯ ಪಾಶದಲ್ಲಿ ಬಿದ್ದಿದ್ದಾರೋ ಇಲ್ವೋ ಅಂತ ಪರೀಕ್ಷೆ ಮಾಡೋದು ಇನ್ನೊಂದು ಇರ್ಬೋದು. ಸರಿ, ಮಾರುವೇಷದಲ್ಲಿ ಬಸವಣ್ಣವರಲ್ಲಿ ಬರ್ತಾರಂತೆ. ಬಂದು ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಾರೆ, ಪ್ರಸಾದ ಮಾಡ್ತಾರೆ. ಮಾರಯ್ಯನವರು ಕಟ್ಟಿಗೆ ಕಡ್ಕೊಂಡು ಹೋದವರು ಇನ್ನೂ ಕಡಿಯಕ್ಕೆ ಹೋದವ್ರು ಬಂದಿಲ್ಲ. ಆ ತಾಯಿಗೆ, ಆಯ್ತಮ್ಮ ನಾನು ಬರ್ತೇನೆ, ನಿಮ್ಮ ಮನೆಯವ್ರು ಬಂದರೆ ಹೇಳಿ ಅಂತ. ಸರಿ, ಅವ್ರು ಹೋದರು, ಮನೆಯವರು ಬಂದರು ಮಾರಯ್ಯನವರು. ಇನ್ನು ಒಳಗಡೆ ಕಾಲಿಡ್ತಿದ್ದ ಹಾಗೆ ಅವ್ರ ಮೂಗಿಗೆ ಹೆಗ್ಗಣ ಸತ್ತಂಥ ದುರ್ವಾಸನೆ ಬರುತ್ತಂತೆ. ಆಗ ಮಾರಯ್ಯನವರು ಹೇಳ್ತಾರೆ, ಎಲ್ಲೋ ಹೆಗ್ಗಣ ಸತ್ತಿರ್ಬೇಕಲ್ಲ, ಎಷ್ಟೊಂದು ದುರ್ವಾಸನೆ ಬರ್ತಾ ಇದೆ. ಆವಾಗ ಆ ತಾಯಿ ಹೇಳ್ತಾಳೆ, ಎಲ್ಲೋ ನಿಮ್ಮ ಮೂಗು ಕೆಟ್ಟಿರಬೇಕು, ಈ ಗುಡಿಸಲಿನಲ್ಲಿ ಹೆಗ್ಗಣ ಎಲ್ಲಿ ಸಾಯಕ್ಕೆ ಬರುತ್ತೆ, ಎಲ್ಲೈತೆ ಹೆಗ್ಗಣ ಅಂತ ಕೇಳ್ತಾಳೆ. ಅವರು ಒಂದು ಕೋಲನ್ನು ಹಿಡ್ಕೊಂಡು ಹೀಗೆ ಹುಡುಕ್ತಾ ಬರ್ತಾರೆ. ಅಲ್ಲೊಂದು ಚಿನ್ನದ ಜಾಳಿಗೆ ಇದೆ, ಗಂಟು, ಇಲ್ಲೇ ಇದೆ ನೋಡಿ ಹೆಗ್ಗಣ ಅಂತ ಹೇಳಿ ಆ ಚಿನ್ನದ ಜಾಳಿಗೆಯನ್ನು ಕೋಲಿ ಸಿಗಿಸ್ಕೊಂಡು ಬೀದಿ ಬಿಸಾಕ್ತಾರಂತೆ. ಅಯ್ಯೋ, ಇದು ಚಿನ್ನರಿ, ಈಗ ತಾನೇ ಯಾರೋ ಪ್ರಸಾದಕ್ಕೆ ಬಂದಿದ್ರು, ಇನ್ನೂ ಹತ್ರ ಇಲ್ಲೇ ಇಲ್ಲೇ ಇರಬೇಕು, ಅವ್ರಿಗೆ ಕೊಟ್ಬಿಡೋಣ, ಥೂ ಆ ಹೆಗ್ಣ ಸತ್ ಹೆಗ್ಣ ಮುಟ್ಟದ ಅಂತ ಹೇಳ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಶರಣ ಸಂಸ್ಕೃತಿಯನ್ನು.
ತಾನ್ನದಲ್ಲದ, ತನ್ನ ದುಡಿಮೆಯಿಂದ ಬಾರದ ಯಾವುದೇ ವಸ್ತು ಸತ್ತ ಹೆಗ್ಗಣಕ್ಕೆ ಸಮಾನ ಅನ್ನುವಂಥ ಮನಸ್ಥಿತಿ. ಬಹುಶಃ ಇಂಥ ಮನಸ್ಥಿತಿ ನಾಡಿನಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಬಂದಿದ್ದರೆ ಮೊನ್ನೆ ನಮ್ಮ ಚುನಾವಣೆಯಲ್ಲಿ ಕೋಟಿ ಕೋಟಿ ಖರ್ಚು ಮಾಡುವಂಥ ಅಗತ್ಯ ಇತ್ತ ಅಂತ ನೀವು ಪ್ರಶ್ನೆ ಹಾಕ್ಕೊಳ್ಳಿ. ಬಸವಣ್ಣವರು ಕೂಡ ಪ್ರಧಾನಿಯಾಗಿದ್ದರು. ಆದರೆ ಬಸವಣ್ಣನವರು ಹೇಗೆ ಬದುಕಿದ್ರು, ಇವತ್ತು ನಮ್ಮ ಪ್ರಧಾನಿಗಳು ಹೇಗೆ ಬದುಕ್ತಾರೆ ಅಂತ ನಾವು ಹೋಲಿಕೆ ಮಾಡ್ಕೊಂಡ್ಬಿಟ್ರೆ ತುಂಬ ನೋವಾಗುತ್ತೆ, ವೇದನೆ ಆಗುತ್ತೆ. ಬಸವಣ್ಣವ್ರ ಮೇಲೆ ಒಂದು ಆಪಾದನೆ ಬರುತ್ತೆ, ಇವರು ಭಂಡಾರದ ಸಂಪತ್ತನ್ನು ಶರಣರಿಗೆ ದುರ್ವಿನಿಯೋಗ ಮಾಡ್ತಾರೆ, ಇಷ್ಟು ಜನರಿಗೆ ಪ್ರಸಾದಕ್ಕೆ ಹಾಕ್ತಾರೆ ಅಂತ ತನಿಖೆ ನಡೆಯುತ್ತೆ. ಆದರೆ ಭಂಡಾರದಲ್ಲಿ ಒಂದು ಪೈಸಾ ಕೂಡ ಕಡಿಮೆ ಆಗಿಲ್ಲ, ಹೆಚ್ಚಾಗಿಲ್ಲ, ಹೇಗೆ ಎಷ್ಟಿದೆಯೋ ಅಷ್ಟೇ ಇತ್ತು. ಮತ್ತು ಇಷ್ಟೊಂದು ಜನರಿಗೆಲ್ಲ ಪ್ರಸಾದ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ, ಆಗ ಬಸವಣ್ಣವರು ಹೇಳ್ತಾರೆ, ಇವರು ಯಾರೂ ಕೂಡ ಸೋಮಾರಿಗಳಲ್ಲ, ಉಂಡುಂಡು ಮಲಗುವಂಥವ್ರಲ್ಲ, ಇವರೆಲ್ಲರೂ ಕಾಯಕ ಜೀವಿಗಳು, ಕಾಯಕದ ಜೊತೆಗೆ ದಾಸೋಹ ತತ್ವವನ್ನು ಮೈಗೂಡಿಸಿಕೊಂಡಿರುವಂಥವ್ರು. ತಮ್ಮ ದುಡಿಮೆಯ ಸ್ವಲ್ಪ ಭಾಗವನ್ನು ಮಹಾಮನೆಯ ದಾಸೋಹಕ್ಕೆ ತಂದು ಕೊಡ್ತಾರೆ. ಅದರಿಂದಾಗಿ ಇಲ್ಲಿ ನಿತ್ಯ ದಾಸೋಹ ನಡೆಯುತ್ತೆ, ಭಂಡಾರದ ಸಂಪತ್ತನ್ನು ಮುಟ್ಟೋ ಅಗತ್ಯ ಬೀಳಲ್ಲ. ನೋಡಿ ಹೇಗೆ ಅವರ ಕಾಯಕ ಶ್ರದ್ಧೆ ಇತ್ತು. ಕೊನೆ ಕಲ್ಯಾಣದಲ್ಲಿ ಕ್ರಾಂತಿ ಆಗುತ್ತೆ. ಕಾರಣ ಏನು ಅಂತಂದರೆ, ಮಧುವರಸರ ಮಗಳು ಮತ್ತು ಹರಳಯ್ಯನವರ ಮಗ ಮದುವೆಯ ಸಂದರ್ಭ. ಬಸವಣ್ಣವರು ಅದಕ್ಕೆ ಬಹಳ ಸಂತೋಷದಿಂದ ಒಪ್ಪಿಗೆ ಸೂಚಿಸ್ತಾರೆ. ಮಧುವರಸ ಬಹಳ ಮೇಲ್ಮಟ್ಟದ ವ್ಯಕ್ತಿ, ಬ್ರಾಹ್ಮಣ ಕುಲದಂಥವನು. ಹರಳಯ್ಯ ಕೆಳಮಟ್ಟದ ವ್ಯಕ್ತಿ, ನೀವು SC ಅಂತ ಹೇಳ್ತಿರಲ್ಲ ಆ ವರ್ಗಕ್ಕೆ ಸೇರಿದಂಥವನು. ಇವರಿಬ್ಬರ ಮನೆಯ ಮಕ್ಕಳ ಕಲ್ಯಾಣ ಮಹೋತ್ಸವ ನೆರವೇರುತ್ತೆ. ಆದರೆ ಈ ಪಟ್ಟಭದ್ರ ಹಿತಾಸಕ್ತರು, ವೈದಿಕರು ಬಿಜ್ಜಳನ ಕಿವಿಯನ್ನು ಚುಚ್ಚುತ್ತಾರೆ. ನೋಡಿ, ಇಡೀ ನಾಡಿನಲ್ಲಿ ಏನೇನೋ ಮಾಡಬಾರದ ಕೆಲಸವನ್ನು ಈ ಬಸವಣ್ಣವರು, ಬಸವಣ್ಣವರ ಸಂತಾನದವರು ಮಾಡ್ತಾ ಇದ್ದಾರೆ. ಈಗ ನೀವು ಕ್ರಮ ತೆಗೆದುಕೊಳ್ಳದೇ ಇದ್ದರೆ ನಾಳೆ ನಿಮ್ಮ ಸಿಂಹಾಸನ ಮೇಲೆ ಅವರೇ ಬಂದು ಕೂತ್ಕೊಳ್ತಾರೆ. ಇದನ್ನು ಮದುವೆಯನ್ನು ಏನಾದರೂ ಮಾಡಿ ತಪ್ಪಿಸಿ ಅಂತ. ಆದರೆ ಬಸವಣ್ಣವ್ರು ಹೇಳ್ತಾರೆ, ನಾನು ತತ್ವಕ್ಕೆ ಬದ್ಧನೇ ಹೊರತಾಗಿ ಅಧಿಕಾರಕ್ಕೆ ಬದ್ಧ ಅಲ್ಲ.
ತತ್ವಕ್ಕಾಗಿ ಬೇಕಾದರೆ ಅಧಿಕಾರವನ್ನು ತ್ಯಾಗ ಮಾಡಬಲ್ಲೆ ಅಂತ ಹೇಳಿ ಅಧಿಕಾರವನ್ನು ತ್ಯಾಗ ಮಾಡ್ತಾರೆ ಹೊರತಾಗಿ ತತ್ವವನ್ನು ತ್ಯಾಗ ಮಾಡ್ತಾ ಇಲ್ಲ. ಆದರೆ ಇವತ್ತಿನ ಸ್ಥಿತಿ ಹೇಗಿದೆ? ಈ ನಿಟ್ಟಿನಲ್ಲಿ ಮತ್ತೆ ಮತ್ತೆ ನಾವು ಸಿಂಹಾವಲೋಕನವನ್ನು ಮಾಡ್ಕೊಳ್ಬೇಕಾಗಿದೆ, ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕಾಗಿದೆ. ನಮ್ಮ ಬದುಕನ್ನು ನಾವು ಸರಿಪಡಿಸ್ಕೊಳ್ಳುವಂಥದ್ದು ಹೇಗೆ? ಲೋಕದ ಬದುಕನ್ನು ಬಿಟ್ಟುಬಿಡೋಣ. ವ್ಯಕ್ತಿಗತ ಬದುಕು ಶುದ್ಧಿ ಆದರೆ ಸಮಾಜದ ಬದುಕು ಶುದ್ಧಿ ಆಗುತ್ತೆ ಅಂತ ಆರಂಭದಲ್ಲೇ ಹೇಳಿದ್ವಲ್ಲ, ಅದನ್ನೇ ಬಸವಣ್ಣವರು ಹೇಳಿದ್ದು ಸಪ್ತಶೀಲಗಳ ಮೂಲಕ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. ದೇವರನ್ನು ಒಲಿಸ್ಲಿಕ್ಕೆ ನೀವು ಗುಡಿಗೆ ಹೋಗ್ರಿ ಅಂತ ಹೇಳಲಿಲ್ಲ, ತೀರ್ಥಕ್ಷೇತ್ರಗಳನ್ನು ಸುತ್ರಿ ಅಂತ ಹೇಳಲಿಲ್ಲ, ಸ್ನಾನ ಮಾಡ್ರಿ ಅಂತ ಹೇಳಲಿಲ್ಲ, ಗಂಗಾ ನದಿಯಲ್ಲಿ ಮುಳುಗ್ರಿ ಅಂತ ಹೇಳಲಿಲ್ಲ. ಬದಲಾಗಿ ನಿಮ್ಮ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಆದರೆ ಸಾಕು ಅಂತ ಹೇಳಿದರು. ಹಾಗಾದ್ರೆ ಈ ಶುದ್ಧಿಯನ್ನು ಮಾಡ್ಕೊಳ್ಳೋದು ಹೇಗೆ? ಮೇಲಿನಿಂದ 7 ಶೀಲಗಳನ್ನು ಅವ್ರು ಹೇಳ್ತಾರೆ, ಸಪ್ತ ಶೀಲಗಳು ಅಂತ. ಕಳಬೇಡ, ಕೊಲಬೇಡ. ಈ ಸಪ್ತ ಶೀಲಗಳಂತೆ ಬಾಳಿದರೆ ಅಂತರಂಗವೂ ಶುದ್ಧಿಯಾಗುತ್ತೆ, ಬಹಿರಂಗವೂ ಶುದ್ಧಿಯಾಗುತ್ತೆ. ಭಗವಂತ ತಾನಾಗಿನ ಒಲಿತ, ನೀವು ಒಲಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ಹೀಗೆ ಹೇಳುವ ಸಂಸ್ಕೃತಿಯನ್ನು ಶರಣರು ಅಂದಿನ ಸಮಾಜದಲ್ಲಿ ಜಾರಿಯಲ್ಲಿ ತಂದಿದ್ರು. ಅಂಥ ಸಂಸ್ಕೃತಿಯನ್ನು ಇವತ್ತು ನಾವು ಜಾರಿಯಲ್ಲಿ ತರುವಂಥ, ಸಮಾಜದಲ್ಲಿ ಜಾರಿಯಲ್ಲಿ ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ವ್ಯಕ್ತಿಗತ ಬದುಕಿನಲ್ಲಿ ಸಾಧ್ಯವಾದಷ್ಟು ಜಾರಿಯಲ್ಲಿ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇನ್ನು ಹೆಚ್ಚು ಮಾತುಗಳನ್ನು ನಾವು ಮುಂದುವರಿಸ್ಲಿಕ್ಕೆ ಹೋಗಲ್ಲ. ಪೂಜ್ಯ ಸ್ವಾಮೀಜಿಯವರು ನಾವು ಬಂದ ತಕ್ಷಣ ಹೇಳ್ತಾ ಇದ್ರು, ಈಗ ತಾನೇ ಇಂಥ ಹೊಸ ಹೊಸ ಚಟುವಟಿಕೆಗಳಿಗೆ ನಾವು ಮನಸ್ಸು ಮಾಡಿದ್ದೀವಿ, ಈ ಹಿಂದೆ ನಾವು ಹೆಚ್ಚೇನು ಮಾಡ್ತಿರ್ಲಿಲ್ಲ ಅಂತ. ಬಹುಶಃ ಇವತ್ತಿನ ಯುವ ಮಠಾಧೀಶರು ಒಳ್ಳೆಯ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಏನಾದರೂ ಹೊಸದನ್ನು ತರಬೇಕು ಅನ್ನುವಂಥ ಆಲೋಚನೆ ಇದೆ. ಹಾಗಾಗಿನೇ ನಾವು ಕಳೆದ ತಿಂಗಳು ಸಾಣೆಹಳ್ಳಿಯಲ್ಲಿ 1ನೇ ತಾರೀಕು ಒಂದು ಅಪರೂಪದ ಕಾರ್ಯಕ್ರಮವನ್ನು ಮಾಡಿದ್ವಿ. ವಚನ ಸಂವಿಧಾನ ಅಂತ ಹೇಳಿ 30 ಜನ ನಮ್ಮ ವಿದ್ವಾಂಸರು ಬರೆದಂಥ ಲೇಖನಗಳ ಸಂಗ್ರಹ, ಆ ಪುಸ್ತಕವನ್ನು ಅಲ್ಲಿ ಲೋಕಾರ್ಪಣೆ ಆಯಿತು. ಆವಾಗ ನಮ್ಮ ನಾಡಿನ ಸುಮಾರು 35-40 ಜನ ಸ್ವಾಮೀಜಿಯವರು ದಯಮಾಡಿಸಿದ್ರು. ಆ ಸಂದರ್ಭದಲ್ಲಿ ಸಮಾಧಾನ ಕೂಡ ನಡೀತು. ನಮ್ಮ ಮೈಸೂರಿನ ಶರಶ್ಚಂದ್ರ ಸ್ವಾಮೀಜಿಯವರು ಒಂದು ಸಲಹೆಯನ್ನು ನೀಡಿದ್ರಲ್ಲಿ, ನೋಡಿ ನಾವು ಬರೀ ಮಾತಾಡ್ಕೊಂತ ಹೋಗ್ತಾ ಇದ್ದೀವಿ, ಮಾತು ಕೃತಿಗಿಳಿತಿಲ್ಲ. ಮಾತು ಕೃತಿಗಿಳಿಬೇಕು ಅಂತಂದರೆ ನಮ್ಮ ಯುವ ಸ್ವಾಮೀಜಿಯವರಿಗೆ, ಮಠಾಧೀಶರಿಗೆ ಒಂದು ವಚನ ಶಿಬಿರವನ್ನು ಯಾಕೆ ಏರ್ಪಡಿಸಬಾರ್ದು?
ತುಂಬ ಒಳ್ಳೆಯ ಅಭಿಪ್ರಾಯ ಅಂತ ಎಲ್ಲರೂ ಅದಕ್ಕೆ ಮಾನ್ಯತೆಯನ್ನು ಕೊಟ್ಟರು. ಹಾಗಾದರೆ ಆ ಶಿಬಿರವನ್ನು ಸಾಣೆಹಳ್ಳಿಯಲ್ಲೇ ನಡೆಸೋಣ ಅಂತ ಹೇಳಿ ಅದು ಜುಲೈ 1ನೇ ತಾರೀಕು 1ರಿಂದ 5ನೇ ತಾರೀಕಿನವರೆಗೂ 5 ದಿನಗಳ ಕಾಲ ಬೆಳಗಿನಿಂದ ಸಂಜೆವರೆಗೂ ನಮ್ಮ ಯುವ ಮಠಾಧೀಶರಿಗಾಗಿ ವಚನ ಕಮ್ಮಟ ಅಥವಾ ಶಿಬಿರ ನಡೆಯಲಿದೆ. ಅದರಲ್ಲಿ ನಾಡಿನ ಅನೇಕ ಚಿಂತಕರು, ಸಾಧಕರು, ಸ್ವಾಮಿಗಳು ಕೂಡ ತಮ್ಮ ಅನುಭವವನ್ನು ಹಂಚಿಕೊಳ್ಳಿದ್ದಾರೆ. ಹಾಗಾಗಿ ಇಲ್ಲಿ ಬಹಳ ಜನ ಯುವ ಮಠಾಧೀಶರಿದ್ದೀರಿ. ನಾವು ನಿಮಗೆಲ್ಲರಿಗೂ ಮನವಿ ಮಾಡಿಕೊಳ್ಳುವಂಥದ್ದು, ನೀವು ಕೂಡ ಆ ಶಿಬಿರದಲ್ಲಿ ಭಾಗವಹಿಸಿದರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಹಾಗೆಯೇ ನಿಮ್ಮ ಭಾಗದಲ್ಲಿ ಇಲ್ಲಿ ಬರದೇ ಇರುವಂಥ ಅನೇಕ ಪೂಜ್ಯರಿದ್ದಾರೆ, ಅಂಥವ್ರಿಗೂ ಈ ವಿಚಾರವನ್ನು ತಿಳಿಸಿ ಹಿಂದಿನ ದಿವಸನೇ ಬರಬೇಕು ಅವರು. ಬೆಳಗ್ಗೆ ಪ್ರಾರಂಭ ಆಗಿಬಿಡುತ್ತೆ 6 ಗಂಟೆಯಿಂದನೇ ಕಾರ್ಯಕ್ರಮ. ಹಾಗಾಗಿ ಯುವ ಮಠ ಮತ್ತು ನೀವೆಲ್ಲ ಬರಂಗಿಲ್ಲ, ಮಠಾಧೀಶರಿಗೆ ಮುಂದೆ ನಾವು ನಿಮಗೂ ಮಾಡಬೇಕು ಅಂತ ಆಲೋಚನೆ ಇದೆ. ಈಗ ಮಠಾಧೀಶರು ಮಾತ್ರ ನಾವು ಸೇರಿಕೊಳ್ತಾ ಇದ್ದೇವೆ. ಹಾಗಾಗಿ ಈ ವೇದಿಕೆಯಲ್ಲಿರುವಂಥ ಯುವ ಮಠಾಧೀಶರು ಮತ್ತು ತಮ್ಮ ಸ್ನೇಹಿತರನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಬರಬೇಕು. ಕರ್ಕೊಂಡು ಬರೋಕ್ಕಿಂತ ಪೂರ್ವದಲ್ಲೇ ಸ್ವಲ್ಪ ಮೊದಲೇ ನಮಗೆ ನಿಮ್ಮ ಹೆಸರು, ನಿಮ್ಮ ಮಠದ ಹೆಸರು, ನಿಮ್ಮ ವಿಳಾಸ ಇವುಗಳನ್ನು ಸಾಣೆಹಳ್ಳಿಗೆ ಕಳಿಸ್ಕೊಡ್ಬೇಕು. ಯಾಕೆಂದರೆ ಎಷ್ಟು ಜನ ಬರ್ತಾರೆ ಅಂತ ನಾವು ಯೋಚನೆ ಮಾಡಬೇಕಲ್ಲ, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ಮುಂದಿನ ತಿಂಗಳು 15ರೊಳಗಾಗಿಯೇ ಯಾರು ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ತಾರೋ ಅಂಥವ್ರಿಗೆ ಅಂತ ನಾವು ಆಲೋಚನೆ ಮಾಡಿದ್ದೀವಿ. ಹಾಗಾಗಿ ಈ ವೇದಿಕೆಯಲ್ಲಿರುವಂಥ ಸ್ವಾಮೀಜಿಯವರು ಕೂಡ ಅದರಲ್ಲಿ ಭಾಗವಹಿಸ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.